ಸಮುದಾಯ ಟಿವಿಯ ವೀಕ್ಷಕರೇ, ಮಾನ್ಯ ಘನತೆವೆತ್ತ ಕರ್ನಾಟಕ ಸರ್ಕಾರದ ವಸತಿ ಸಚಿವರು, ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರು ಹಾಗೂ ವಕ್ಫ್ ಸಚಿವರಾಗಿರ್ತಕ್ಕಂಥ BZ Zameer Ahmed Khan ರವರು ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ಅಣ್ಣ ಅವರು. ಅವರ ಸುಪುತ್ರರ ಹುಟ್ಟುಹಬ್ಬ ಜೊತೆಗೆ ಅವರ ಹೊಸ ಚಿತ್ರದ ಒಂದು ಟೀಸರ್ ಲಾಂಚ್ ಕೂಡ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮನೆ ಮಗನ ಅಂತ ಕರೆಯಲ್ಪಡುವಂಥ ನಮ್ಮ ಪ್ರೀತಿಯ ನಮ್ಮ ಹಿರಿಯ ಅಣ್ಣ ಅಂತಾನೆ ನಾವು ಪ್ರತಿ ಸಲ ಹೇಳ್ತಾ ಇದ್ದೀವಿ. ಯಾಕಂದ್ರೆ ಯಾವುದೇ ಜಾತಿ ಭೇದ ಧರ್ಮ ವ್ಯತ್ಯಾಸ ಇಲ್ಲದೆ ಕಷ್ಟನೋ ಸುಖನೋ ಅಧಿಕಾರ ಇರಲಿ ಇಲ್ಲದೆ ಹೋಗ್ಲಿ ಇವತ್ತಿನವರೆಗೂ ನಿಂತ್ಕೊಂಡಿದ್ದಾರೆ. ಅವ್ರು ಮನಸ್ಸು ಮಾಡಿದ್ರೆ ಯಾವುದೇ ಒಂದು ಉನ್ನತವಾದಂತಹ ಅಫಿಷಿಯಲ್ ಏರಿಯಾಗೆ ಹೋಗಿ ಸೆಟ್ಲ್ ಆಗ್ಬೋದು. ಆದರೂ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲೇ ಇರ್ತೀನಿ, ನಮ್ಮ ಜನಕ್ಕೆ ನಾನು ಸೇವೆ ಮಾಡ್ತೀನಿ, ನನಗೆ ಯಾವುದೇ ಜಾತಿ ಧರ್ಮ ಇಲ್ಲ ಅಂತ ಹೇಳಿ ನಿರೂಪಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹ್ಯುಮಾನಿಟಿ ಕಿಂಗ್ ಅಂತಾನೆ ಕರಿತೀವಿ ನಾವು, ಗೋಲ್ಡನ್ ಹಾರ್ಟ್ ಅಂತಾನೆ ಕರಿತೀವಿ. ಈಗ ಪ್ರಸ್ತುತ ಗಂಧವತ್ತ ಕರ್ನಾಟಕ ಸರ್ಕಾರದ ಕರ್ನಾಟಕ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಅತ್ಯದ್ಭುತವಾದ ಆಡಳಿತಗಾರರು, ನಮಗೂ ಕೂಡ ಮಾರ್ಗದರ್ಶಕರು, ಗುರುಗಳು ಆಗಿರ್ತಕ್ಕಂಥ BK Altaf Khan ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸಿ ಇವತ್ತು Zaid Khan upcoming Kannada super star ಆಗ್ಲಿಕ್ಕೆ ಎಲ್ಲ ಲಕ್ಷಣಗಳಿದೆ. ಅವರ ಹುಟ್ಟುಹಬ್ಬದ ವಿಶೇಷ ಶುಭಕಾಮನೆಗಳನ್ನು ಪಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ. ಮೊದಲು ಹಾಗೆ ಜೈದ್ ಖಾನ್ ಹುಟ್ಟಿದ ಹಬ್ಬದ ಶುಭಾಶಯಗಳು. ಭುವನೇಶ್ವರಿ ತಾಯಿ ಆಶೀರ್ವಾದ ಇರಲಿ ಅಂತ ಈ ಡಬಲ್ ಕಲರ್ದು ಹಾರ ಯಾವ ಹಾರ ಆಗಬೇಕು ಅಂತ ಮೂರನೇ ದಿವಸ ಚಿಂತೆ ಮಾಡಿ ನಮ್ಮ ಕರ್ನಾಟಕ ಕಲರು ಭುವನೇಶ್ವರಿ ತಾಯಿದು ಕಲರು, ಅದು ಆಶೀರ್ವಾದ ಭುವನೇಶ್ವರಿ ತಾಯಿದು ಇರಲಿ ಅಂತ ಹೇಳಿ ಇವತ್ತು ನಾನು ಬೇಡ್ಕೋತಾ ಇದ್ದೀನಿ. ಜೈದ್ ಖಾನ್ ಅವ್ರ ಬರ್ತ್ಡೇ, ನಮ್ಮ ಅಣ್ಣ ಆದಂಥ BZ Zameer Ahmed Khan, ಮಂತ್ರಿಗಳು ಮತ್ತು ಸಚಿವರು, ಅವ್ರ ಮಗ ಜೈದ್ ಖಾನ್ ಅವ್ರದ್ದು ಹುಟ್ಟುಹಬ್ಬದ ಶುಭಾಶಯಗಳು. ಅದ್ರ ಜೊತೆಗೆ ನಮ್ಮ ಕರ್ನಾಟಕ ಜನತೆದು ಎಲ್ಲರದು ಆಶೀರ್ವಾದ ಜೈದ್ ಖಾನ್ ಮೇಲೆ ಇರಲಿ ಅಂತ ಕೈ ಜೋಡಿಸಿ ಮನವಿ ಮಾಡ್ಕೋತಾ ಇದ್ದೀನಿ.
ಅಣ್ಣ, ನೀವು ಯಾವತ್ತು ಪ್ರಾಮಾಣಿಕತೆ ಹೆಸರುವಾಸಿ, ನಮಗೂ ಕೂಡ ಕಲಿಸ್ಕೊಟ್ಟವ್ರು. ಹೇಳ್ತಾನೆ ಇದ್ರು ಯಾವಾಗಲೂ ಪ್ರಾಮಾಣಿಕತೆಯಿಂದ ನಿಧಾನವಾಗಿರಬೇಕು, ಯಾವತ್ತು ಒಳ್ಳೇದಾಗುತ್ತೆ ಅಂತ. ಇವತ್ತಿಗೂ ನೋಡಿ ನಮ್ಮ ಸಚಿವರಾಗಿರ್ತಕ್ಕಂಥ BZ Zameer Ahmed Khan ರವರ ಒಂದು ಗೆರೆನ ದಾಟಲ್ಲ, ನಿಷ್ಠೆಯಿಂದ ಮಾಡ್ತೀರಿ ಪ್ರತಿಯೊಂದು. ನಿಮ್ಮ ಅನುಚರರಿಗೂ ಅದೇ ಮಾರ್ಗದರ್ಶನ ಕಳಿಸ್ತಾ ಇದ್ರಿ. ಈಗ ಜೈದ್ ಖಾನ್ ಅವ್ರಿಗೂ ಬಂದು ಅಷ್ಟೇ ಶ್ರದ್ಧೆಯಿಂದ ಇಷ್ಟು ದೊಡ್ಡ ಮಾಲೆನ ಪಟಾಕಿ ಸಿಡಿಸಿ, ದೊಡ್ಡ ನಿಮ್ಮ ಮನೆಯ ಒಂದು ಮಗು ಏನಾದ್ರು ದೊಡ್ಡ ಸೂಪರ್ ಸ್ಟಾರ್ ಆಗ್ತಿದ್ರೆ ಮಾಡ್ತಾರಲ್ಲ, ಆ ಥರ ಮಾಡ್ತಾ ಇದ್ರ ಅಣ್ಣ. ಹೇಗೆ ಸಾಧ್ಯ ಅಣ್ಣ ಇದೆಲ್ಲ ನಿಮ್ಮ ಕೈಯಿಂದ?
ನಮ್ಮ ಅಣ್ಣನ ಮಗ ಅಂತ ತಿಳ್ಕೊಂಡಿದ್ದೀವಿ, ಅದಕ್ಕೆ ನಾವು ಮಾಡಿದ್ದೀವಿ. ಹೃದಯಪೂರ್ವವಾಗಿ ಏನು ಮಾಡಿದ್ರು ಹೃದಯದಿಂದ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ ಬಯಸ್ತಾ ಇದ್ದೀವಿ.
ಸೂಪರ್ ಅಣ್ಣ, ಸೂಪರ್ ಅಣ್ಣ.
Thank you.
ತಾಯಿ ಭುವನೇಶ್ವರಿ ನಿಮ್ಗೆ ಇನ್ನು ಹೆಚ್ಚಿನ ಅಧಿಕಾರ ಐಶ್ವರ್ಯ ಎಲ್ಲ ನೀಡಲಿ. ನಿಮ್ಮ ಬಗ್ಗೆ ಇನ್ನೂ ಹೇಳೋ ಅವಶ್ಯಕತೆ ಏನಿಲ್ಲ, ಎಲ್ಲನೂ ಸಮಾಜಕ್ಕೆ ಗೊತ್ತಿದೆ. ಆದರೂ ನಮ್ಮ ಸಮುದಾಯ ಟಿವಿಯಿಂದ ಶುಭ ಹಾರೈಸ್ತೀವಿ ಅಣ್ಣ.
Thank you, thank you. ನಮಸ್ಕಾರ, ನಮಸ್ಕಾರ.